ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ SUSHI CREATION YouTube ಚಾನಲ್ಗೆ ಸ್ವಾಗತ. ಕೂದಲು ಉದ್ದಾನೇ ಇರಲಿ ಅಥವಾ ತುಂಡನೇ ಇರಲಿ, ಯಾರೇ ಒಬ್ಬರು ಚೆನ್ನಾಗಿ ಕಾಣಬೇಕು ಅಥವಾ ಲಕ್ಷಣವಾಗಿ ಕಾಣಬೇಕು ಅಂದರೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದೇ ಈ ಕೂದಲು. ಈ ಕೂದಲನ್ನ ನಾವು ಬರೀ ಕೊಬ್ಬರಿ ಎಣ್ಣೆ ಹಚ್ಚಿ ಪೋಷಣೆ ಮಾಡಿದ್ರೆ ಸಾಕಾಗುತ್ತಾ? ಇಲ್ಲ, ಕೂದಲಿಗೆ ಅವಶ್ಯಕವಾಗಿರುವಂಥ ಪೋಷಕಾಂಶಗಳನ್ನು ಕೊಟ್ಟು ಪೋಷಣೆ ಮಾಡಬೇಕು. ಕೊಬ್ಬರಿ ಎಣ್ಣೆ ಜೊತೆಗೆ ಯಾವೆಲ್ಲ ಪದಾರ್ಥಗಳನ್ನು ಬಳಸಿದ್ರೆ ನಮ್ಮ ಕೂದಲು ಹೆಲ್ದಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆಲೋವೆರಾ ಇದು ವಿಟಮಿನ್ಗಳು ಮತ್ತು ಖನಿಜಗಳನ್ನು ಹೊಂದಿದ್ದು ಕೂದಲನ್ನು ಬಲಪಡಿಸಲು ಸಹಾಯಕವಾಗುತ್ತದೆ ಮತ್ತು ಕೂದಲನ್ನು ಹೈಡ್ರೀಕರಿಸುತ್ತದೆ. ಈ ಆಲೋವೆರಾ ಏನಿದೆ ಅದು ಕೂದಲನ್ನು ಹೈಡ್ರೀಕರಿಸುತ್ತೆ. ಕರಿಬೇವಿನ ಸೊಪ್ಪು, ಈ ಕರಿಬೇವಿನ ಸೊಪ್ಪು ಏನಿದೆ ವಿಟಮಿನ್ ಮತ್ತು ಪ್ರೋಟೀನ್ಗಳನ್ನು ಹೊಂದಿದ್ದು ಕೂದಲಿನ ಕಿರುಚೀಲಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ಕೂದಲಿನ ಕಿರುಚೀಲಗಳನ್ನು ಸಕ್ರಿಯಗೊಳಿಸಲು ಸಹಾಯಕವಾಗಿರುತ್ತದೆ. ನಂತರ ಈರುಳ್ಳಿ, ಈ ಈರುಳ್ಳಿಯ ರಸ ಏನಿದೆ ಇದು ತಲೆಯ ಮೇಲೆ ಬರುವಂತಹ, ನೆತ್ತಿಯ ಮೇಲೆ ಬರುವಂತಹ ಒಟ್ಟನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಡ್ಯಾಂಡ್ರಫ್ ಅಂತ ಏನು ಹೇಳ್ತೀವಿ ನಾವು, ಅದನ್ನು ಹೋಗಲಾಡಿಸಲು ಇದು ಅತಿ ಹೆಚ್ಚು ಸಹಾಯಕವಾಗಿದೆ. ಅದರಿಂದ ನಾನು ಇದನ್ನು ಬಳಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ದಾಸವಾಳದ ಎಲೆ ಮತ್ತು ದಾಸವಾಳದ ಹೂವನ್ನು ಬಳಸ್ತಾ ಇದ್ದೀನಿ. ಈ ದಾಸವಾಳದ ಎಲೆ ಮತ್ತು ದಾಸವಾಳದ ಹೂವು ಏನಿದೆ ಇದು ಆ್ಯಂಟಿ ಫಂಗಲ್ ಗುಣಲಕ್ಷಣಗಳನ್ನು ಒಳಗೊಂಡಿದೆ. ಅದರಿಂದ ತಲೆಯ ಒಟ್ಟು ಬೇಗ ನಿವಾರಣೆಯಾಗಲು ಸಹಾಯ ಮಾಡುತ್ತೆ. ಅದರಿಂದ ನಾನು ಈ ಎರಡನ್ನೂ ಸಹ ಬಳಸ್ತಾ ಇದ್ದೀನಿ. ನಂತರ ನಾನು ಮೆಂತ್ಯ ಇದನ್ನು ಬಳಸ್ತಾ ಇದ್ದೀನಿ. ಇದು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅದರಿಂದ ಕೂದಲಿನ ಉಷ್ಣಾಂಶವನ್ನು ನಿಯಂತ್ರಣಕ್ಕೆ ತಗೊಳ್ಳೋದಕ್ಕೋಸ್ಕರ ಸಹಾಯಕವಾಗಿದೆ. ಅದರಿಂದ ನಾನಿಲ್ಲಿ ಮೆಂತ್ಯನ ಬಳಸ್ತಾ ಇದ್ದೀನಿ. ನಂತರ ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವುದು ಅಂದರೆ ಕೊಬ್ಬರಿ ಎಣ್ಣೆ. ಇದು ನೀವು ಪ್ಯಾರಾಶ್ಯೂಟ್ ಕೊಬ್ಬರಿ ಎಣ್ಣೆನಾದರೂ ತೊಗೋಬೋದು ಅಥವಾ ನೀವೇ ಕೊಬ್ಬರಿಯನ್ನು ಬಿಡಿಸಿರುವಂಥ ಎಣ್ಣೆನಾದರೂ ತೊಗೋಬೋದು. ಯಾವ ಎಣ್ಣೆನಾದರೂ ನೀವು ಇಲ್ಲಿ ಬಳಸ್ಬೋದು. ಒಟ್ಟು ಶುದ್ಧ ಕೊಬ್ಬರಿ ಎಣ್ಣೆನ ಬಳಸಿದ್ರೆ ಉಪಯುಕ್ತ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡ ಬಾಣಲಿನ ತೊಗೊಂಡಿದ್ದೀನಿ. ದೊಡ್ಡ ಪಾತ್ರೆ ಆದರೆ ಉತ್ತಮ, ಅದು ನೊರೆ ಬರುತ್ತೆ ಎಣ್ಣೆ ಕಾದ್ಮೇಲೆ. ಅದಕ್ಕೋಸ್ಕರ ಎಣ್ಣೆ ಜೊತೆಗೆ ನಾನಿಲ್ಲಿ ಹರಳೆಣ್ಣೆಯನ್ನು ಮಿಶ್ರಣ ಮಾಡ್ತಾಯಿದ್ದೀನಿ. ಹರಳೆಣ್ಣೆ ದೇಹಕ್ಕೆ ತಂಪು, ಆದ್ದರಿಂದ ನಾನಿಲ್ಲಿ ಕೊಬ್ಬರಿ ಎಣ್ಣೆಯ ಜೊತೆಗೆ ಹರಳೆಣ್ಣೆಯನ್ನು ಸಹ ಮಿಶ್ರಣ ಮಾಡ್ತಾಯಿದ್ದೀನಿ. ಇದಕ್ಕೆ ಪ್ರಮಾಣ ಏನು ಬೇಕಾಗಿಲ್ಲ, ನೀವು ಅವಶ್ಯಕತೆ ಇದ್ದಷ್ಟು ಹಾಕ್ಕೊಂಡ್ರೆ ಅಷ್ಟೇ ಸಾಕು. ನಂತರ ನಾನು ಇದನ್ನು ಎಣ್ಣೆ ಕುದಿಯೋವರೆಗೆ ಕಾಯ್ತಿಲ್ಲ, ಇದು ಬಿಸಿ ಆದರೆ ಸಾಕು. ಬಿಸಿ ಆದ ಆಗೋವರೆಗೆ ಮಾತ್ರ ಕಾದು ನಾನಿಲ್ಲಿ ದಾಸವಾಳದ ಹೂವನ್ನು ಬಿಡಿಸಿಟ್ಕೊಂಡಿದ್ದೀನಿ, ಹಾಗೆ ಎಲೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಆಲೋವೆರಾನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿನೂ ಸಹ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ನಾನು ಕರಿಬೇವಿನ ಸೊಪ್ಪನ್ನು ಎಲ್ಲವನ್ನು ಎಲೆಯನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಬಾಣಲಿ ಎಣ್ಣೆ ಬಿಸಿಯಾದ ನಂತರ ಕರಿಬೇವಿನ ಸೊಪ್ಪು, ಮೆಂತ್ಯ, ಹಾಗೆ ದಾಸವಾಳದ ಹೂವು, ದಾಸವಾಳದ ಎಲೆ ಮತ್ತು ಈರುಳ್ಳಿ, ಈ ಎಲ್ಲ ಪದಾರ್ಥಗಳನ್ನು, ಆಲೋವೆರಾ, ಈ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹಾಕೋದ್ರಿಂದ ಏನು ನಮಗೆ ಉಪಯೋಗ ಅಂದರೆ ಅದೆಲ್ಲ ಒಟ್ಟಿಗೆ ಕುದಿಯುತ್ತೆ. ಒಟ್ಟಿಗೆ ಕುದ್ದು ಎಲ್ಲ ವಸ್ತುಗಳ ರಸ ಏನಿದೆ ಅದು ಒಟ್ಟಿಗೆ ಎಣ್ಣೆಯಲ್ಲಿ ಮಿಶ್ರಣ ಆಗುತ್ತೆ. ಆದ್ದರಿಂದ ನಾನು ಎಲ್ಲ ವಸ್ತುಗಳನ್ನು ಒಟ್ಟಿಗೆ ನಾನು ಒಂದೇ ಸಲ ಎಣ್ಣೆಗೆ ಮಿಶ್ರಣ ಮಾಡಿದ್ದೀನಿ. ಇಲ್ಲಿ ನೋಡಿ, ಅದು ಎಣ್ಣೆ ಬಿಸಿಯಾಗಿ ಕುದಿ ಬಂದ ನಂತರ ಅಲ್ಲಿ ನೊರೆ ಫಾರ್ಮ್ ಆಗುತ್ತೆ. ನೊರೆ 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 ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಫುಲ್ ತುಂಬ ಮೇಲ್ಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ದೊಡ್ಡ ಪಾತ್ರೆಯನ್ನು ಉಪಯೋಗಿಸಿ. ನೋಡಿ, ನಾನು ಹೇಳ್ದೆ ಅಲ್ವಾ ನೊರೆ ಮೇಲ್ ಬರುತ್ತೆ ಅಂತ. ನೋಡಿ, ಇದು ಬಾಣಲಿ ತುಂಬ ಹೇಗೆ ನೊರೆ ಹರಡ್ಕೊಂಡಿದೆ. ಹಾಗೆ ಇದನ್ನು ನಾವು ಬಿಸಿ ಮಾಡಿದ್ಮೇಲೆ ನಾನೀಗ ಇದನ್ನು ಆಫ್ ಮಾಡ್ತೀನಿ. ಅದು ಯಾವ ರೀತಿ ಕಮ್ಮಿ ಆಗುತ್ತೆ ಅನ್ನೋದನ್ನು ಹಾಗೆ ನೋಡಿ. ಇದನ್ನು ನೀವು ಒಂದು ರಾತ್ರಿ ಹಾಗೆ ಬಿಟ್ಟು ಮಾರನೇ ಬೆಳಗ್ಗೆ ಇದನ್ನು ಸೋಸಿಟ್ಕೊಳ್ಬೇಕು. ಅಲ್ಲಿವರೆಗೆ ಇದನ್ನು ನೀವು ಸೋಸಿ ಸೋಸಕ್ಕೆ ಹೋಗಬೇಡಿ, ಬಿಸಿ ಇದ್ದಾಗಲೇ ಸೋಸ್ಬೇಡಿ. ಇದು ಒಂದು ರಾತ್ರಿ ಪೂರ್ತಿ ಆ ಎಣ್ಣೆಯಲ್ಲಿ ನಾವು ಏನು ಕುದಿಸಿದ್ವಿ ಎಲ್ಲ ಅಂಶಗಳು ಆ ಎಣ್ಣೆಯಲ್ಲೇ ಒಂದು ರಾತ್ರಿ ಇರಬೇಕು. ಅದಾದ ನಂತರ ನೀವು ಅದನ್ನು ಸೋಸಿ ಎತ್ತಿಟ್ಕೊಬೇಕು. ನೋಡಿ, ನಿಧಾನವಾಗಿ ಹೇಗೆ ಕಮ್ಮಿ ಆಗ್ತಿದೆ ಅನ್ನೋದನ್ನು ನೋಡ್ತಾ ಹೋಗಿ. ನೋಡಿ, ಆ ನೊರೆಯೆಲ್ಲ ಎಷ್ಟು ಬೇಗ ಕಮ್ಮಿ ಆಗಿಬಿಡುತ್ತೆ ಅಂದರೆ ಅಷ್ಟು ಉಬ್ಬಿ ಮೇಲೆ ಬಂದಿರೋ ನೊರೆ ಒಂದು ಒಂದು ಎರಡು ಸೆಕೆಂಡಲ್ಲೆಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಫುಲ್ಲೆಲ್ಲ ನಾವೇನು ಪದಾರ್ಥಗಳು ಹಾಕಿದ್ದೀವಿ ಅದೆಲ್ಲ ನೀಟಾಗಿ ಕಾಣಿಸ್ತಿರುತ್ತೆ. ಇದನ್ನು ಒಂದು ರಾತ್ರಿ ಓವರ್ ನೈಟ್ ಏನಂತ ಹೇಳ್ತೀವಿ, ಆ ಓವರ್ ನೈಟ್ ಅದರಲ್ಲೇ ಆ ಬಾಣಲಿಯಲ್ಲೇ ಮುಚ್ಚಿಟ್ಟು ಅದನ್ನು ಬಿಟ್ಬಿಡಬೇಕು. ಅದಾದ ನಂತರ ಇದನ್ನು ಒಂದು ಬಟ್ಟೆಯಲ್ಲಿ ಸೋಸಿ ಎಲ್ಲವನ್ನು ನೀಟಾಗಿ ತಗೊಬೇಕು. ನಾನಿಲ್ಲಿ ಒಂದು ರಾತ್ರಿ ಹಾಗೆ ಬಿಡ್ತಾಯಿದ್ದೀನಿ. ಮಾರ್ ಮಾರನೇ ಬೆಳಗ್ಗೆ ನಾನು ಎಣ್ಣೆನ ಸೋಸಿ ನಾನು ಯಾವ ಬಾಟಲ್ನಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿದೆ ಅದೇ ಬಾಟಲ್ಗೆ ನಾನು ಎಣ್ಣೆನ ಪುನಃ ತುಂಬಿದ್ದೀನಿ. ಕಲರ್ ಚೇಂಜ್ ಆಗಿದೆ, ಅಂದರೆ ಆ ಪದಾರ್ಥಗಳಿದ್ದಿದ್ದ ಅಂಶಗಳೆಲ್ಲ ಎಣ್ಣೆಗೆ ಸೇರಿಕೊಂಡಿದೆ ಅಂತ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಬಳಸ್ಬೋದು. ಈ ಆಲೋವೆರಾ ಎಲ್ಲ ಏನಿದೆ ಇದು ಸೂರ್ಯನ ಬೆಳಕನ್ನು ನಾವು ಬಿಸಿಲಿಗೆಲ್ಲ ಹೋಗ್ತೀವಲ್ಲ, ಆಗ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಕೂದಲು ಉದುರೋದಿರ್ಬೋದು, ಹೊಟ್ಟಿರೋದು ಹೊಟ್ಟು ಇರೋದಿರ್ಬೋದು, ಅದೆಲ್ಲ ಹೋಗುತ್ತೆ. ಹಾಗೆ ನಾನಿಲ್ಲಿ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಸ್ಪ್ರೇ ಬಾಟ್ಲಿಗೆ ಹಾಕೊಳ್ಳೋದ್ರಿಂದ ಎಣ್ಣೆ ಹಾಕೋಬೇಕಾದ್ರೆ ವೇಸ್ಟ್ ಆಗಲ್ಲ. ಮತ್ತು ನಾನಿಲ್ಲಿ ವಿಟಮಿನ್ ಕ್ಯಾಪ್ಸೂಲ್ನ ಯೂಸ್ ಮಾಡಿದ್ದೀನಿ. ವಿಟಮಿನ್ ಕ್ಯಾಪ್ಸೂಲ್ನ ಯೂಸ್ ಮಾಡಿ ಅದನ್ನು ಕಟ್ ಮಾಡಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಯಾರೆಲ್ಲ ಪೂರ್ತಿಯಾಗಿ ನೋಡಿದ್ರಿ ಅವರಿಗೆ thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಎಣ್ಣೆನ ಮೆನ್ಸ್ ಆರ್ ವುಮೆನ್ಸ್ ಇಬ್ಬರೂ ಯೂಸ್ ಮಾಡ್ಬೋದು, ಹಾಗೆ ಮಕ್ಳಿಗೂ ಸಹ ಹಾಕ್ಬೋದು. ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಯೂಸ್ ಇಲ್ಲ, ಆದ್ದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ. ನಾನು ದಿನ ಇದೇ ಎಣ್ಣೆನ ಯೂಸ್ ಮಾಡೋದು, ನೀವು ಯೂಸ್ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. Thank you so much, bye bye.